ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತುಂಬಾ ರಕ್ತಸಿಕ್ತ, ಭಯಾನಕ ಹಾಗೂ ತೀವ್ರ ಆತಂಕ ಉಂಟು ಮಾಡುವ "Wrong Turn: Blood Game" 2021 ಚಿತ್ರದ ಸಂಪೂರ್ಣ ಕಥೆಯನ್ನು ಸೀನ್-ಟು-ಸೀನ್ ವಿವರವಾಗಿ ನೋಡೋಣ. ಈ ಚಿತ್ರವು ಮೂಲ Wrong Turn ಸರಣಿಗೆ ಹೊಸ ರೂಪ ಕೊಡುತ್ತೆ. ರೀಮೇಕ್ ಆಗಿದ್ದರೂ, ಕಥೆ ಹೊಸದು, ಪಾತ್ರಗಳು ಹೊಸದು, ಆದರೆ ಭಯ ಅದ್ರ ಮೌಲ್ಯ ಕಡಿಮೆಯಾಗಿಲ್ಲ. ಅಡುಗೆಮನೆ ಚಾಕು ಕಥೆ ಆರಂಭ ಹುಡುಕಾಟ. ಚಿತ್ರದ ಆರಂಭದಲ್ಲೇ ಜೆನ್ ಎಂಬ ಯುವತಿ ಕಾಣಿಸುತ್ತಾಳೆ. ಅವಳ ತಂದೆ ನ್ಯಾಥನ್, ಆಕೆ ಕೆಲ ದಿನಗಳಿಂದ ನಾಪತ್ತೆಯಾಗಿದ್ದರಿಂದ, ಆಕೆಯನ್ನು ಹುಡುಕುತ್ತಾ ಆಪಲೇಚಿಯನ್ ಟ್ರೇಲ್ ಎಂಬ ಪರ್ವತ ಮಾರ್ಗಕ್ಕೆ ಬರುತ್ತಾರೆ. ಇಲ್ಲಿ ಇದ್ದ ಒಂದು ಊರಿನವರನ್ನು ಕೇಳುತ್ತಾ ಹೋದಾಗ, ಒಂದು ಗಂಭೀರ ಮತ್ತು ಅಂಧಕಾರಮಯ ಕಥೆಯು ನಮಗೆ ತೆರೆದುಕೊಳ್ಳುತ್ತದೆ. ಹಾಲಿಡೇ ಟ್ರಿಪ್ ಆರಂಭ. ಆರಂಭದಲ್ಲಿ ಜೆನ್ ಮತ್ತು ಆಕೆಯ ಗೆಳೆಯರು, ಡಾರಿಯಸ್, ಮಿಲ್ಲಿ, ಅಡಮ್, ಲೂಯಿಸ್ ಮತ್ತು ಗ್ಯಾರಿ ಟ್ರೆಕಿಂಗ್ಗೆ ಬರುತ್ತಾರೆ. ಈ ಯುವಕರು ನಿಸರ್ಗದ ಮಜಾ ನೋಡೋಕೆ ಬಂದಿದ್ದರೂ, ನಾವೆಂದೂ ಊಹಿಸದ ಭಯಾನಕ ಘಟನೆಗಳು ಅವರಿಗೆ ಎದುರಾಗುತ್ತವೆ. ಒಬ್ಬ ಸ್ಥಳೀಯ ವ್ಯಕ್ತಿ, ಈ ಪರ್ವತದ ದಾರಿ ಅಪಾಯಕರದ್ದು, ಅಲ್ಲಿ ಹಳೆಯ ಸಮಾಜವಿದೆ ಎಂದು ಎಚ್ಚರಿಸುತ್ತಾನೆ. ಆದರೆ ಗೆಳೆಯರ ಗುಂಪು ಈ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಅವರು ಹಾಸ್ಯ ಮಾಡುತ್ತಾ ತಮ್ಮ ದಾರಿಯನ್ನು ಮುಂದುವರಿಸುತ್ತಾರೆ. ಅವರು ಕಾಡಿನಲ್ಲಿ ತಮ್ಮ ದಾರಿಯನ್ನು ತಪ್ಪಿಸಿಕೊಳ್ಳುತ್ತಾರೆ. ಮತ್ತು ಮೊದಲ ಬಾರಿಗೆ ಅಪರೂಪದ ಬಲಿಷ್ಠವಾದ ವ್ಯಕ್ತಿಯ ಮುಖವನ್ನೋ ಅಥವಾ ಹತ್ತಿರವನ್ನೋ ನೋಡುವ ಕಮ್ಮಟ ಸೀನ್ ಬರುವ ಮೂಲಕ, ಭಯದ ಮೋಡ ಆವರಿಸುತ್ತೆ. ತಕ್ಷಣವೇ ಗ್ಯಾರಿ ಒಂದು ಫಾರ್ಮ್ ಲಾಡ್ಜ್ನಲ್ಲಿ ಸಿಕ್ಕಾಪಟ್ಟೆ ಹಿಂಸಾತ್ಮಕವಾಗಿ ಸಾವಿಗೀಡಾಗುತ್ತಾನೆ. ಈ ಗೆಳೆಯರು ಫೌಂಡೇಶನ್ ಎಂಬ ಭಯಾನಕ, ಪುರಾತನ ಸಮಾಜದ ವ್ಯಾಪ್ತಿಗೆ ಬರುತ್ತಾರೆ. ಈ ಜನರು ಬಹಿರಂಗ ಜಗತ್ತಿನಿಂದ ಸಂಪೂರ್ಣ ಬೇರೆ, ತಮ್ಮದೇ ಆದ ನಿಯಮ, ನ್ಯಾಯ ಮತ್ತು ದಂಡನೆಯನ್ನು ಪಾಲಿಸುತ್ತಾರೆ. ಈ ಸಮಾಜದ ನಾಯಕ ವಿನ್ನಿಕೋ ಎಂಬ ಹೆಸರಿನ ವ್ಯಕ್ತಿ. ಈ ವ್ಯಕ್ತಿಯು ನ್ಯಾಯ ತೀರಿಸುವಾತ, ಆದರೆ ಅವನು ತನ್ನದೇ ಆದ ಕ್ರೂರ ಮಾರ್ಗವನ್ನು ಬಳಸುತ್ತಾನೆ. ಅಡಮ್ ತಮ್ಮ ಗುಂಪನ್ನು ತಪ್ಪಾಗಿ ನಡೆಸಿದ ಕಾರಣದಿಂದಾಗಿ ಫೌಂಡೇಶನ್ ಸದಸ್ಯನೊಬ್ಬನನ್ನು ಅಪಘಾತದಿಂದ ಕೊಲ್ಲುತ್ತಾನೆ. ಇದರಿಂದ ಆ ಜನರು ಈ ಗೆಳೆಯರನ್ನು ಬಂಧಿಸಿ, ಅವರನ್ನು ನ್ಯಾಯಾಲಯಕ್ಕೆ ಎಳೆದೊಯ್ಯುತ್ತಾರೆ. ಇಲ್ಲಿ ಕ್ರೂರ ದಂಡನೆಗಳು ನಡೆಯುತ್ತವೆ, ಕೆಲವರು ಕಣ್ಣು ಕತ್ತರಿಸಲ್ಪಡುತ್ತಾರೆ, ಕೆಲವರು ಗುಹೆಗಳೊಳಗೆ ಸಿಡಿದು ಹಾಕಲಾಗುತ್ತದೆ. ಜೆನ್ ತಮ್ಮನ್ನು ತಾನು ರಕ್ಷಿಸಲು ಮನಸ್ಸಿನಿಂದ ಆಟವಾಡುತ್ತಾಳೆ. ಅವಳು ಈ ಸಮುದಾಯದ ನಿಯಮಗಳನ್ನು ಒಪ್ಪಿಕೊಳ್ಳುವಂತೆ ನಟಿಸುತ್ತಾಳೆ. ಅವಳನ್ನು ವಿನಿಕೋ ತನ್ನ ಮದುವೆಗೆ ಒಪ್ಪಿಸುತ್ತಾನೆ, ಆದರೆ ಒಳಗಿಂದ ಆಕೆ ಪಾರಾಗುವ ಮಾರ್ಗವನ್ನು ಹುಡುಕುತ್ತಲೇ ಇರು. ಜೆನ್ ಮತ್ತು ಇನ್ನೊಬ್ಬ ಸೆರೆಹೊರೆಯಾದ ಗೆಳೆಯ, ಗೆಳತಿಯ ಸಹಾಯದಿಂದ, ಅವಳು ಈ ಕ್ರೂರ ಸಮುದಾಯದಿಂದ ಪಾರಾಗಲು ಯತ್ನಿಸುತ್ತಾಳೆ. ಈ ದೃಶ್ಯದಲ್ಲಿ ಹಲವು ಹೋರಾಟಗಳು, ಚುರುಕು ಓಟಗಳು ಹಾಗೂ ಗಂಭೀರ ಹಿಂಸಾತ್ಮಕ ಕ್ಷಣಗಳು ನಡೆಯುತ್ತವೆ. ಜೆನ್ನ ತಂದೆ ನ್ಯಾಥನ್ ತನ್ನ ಮಗಳ ಪತ್ತೆಗೆ ಬಂದಿರುವುದು ಗೊತ್ತಾಗುತ್ತದೆ. ಅವನು ಸ್ಥಳೀಯರ ಸಹಾಯದಿಂದ ಫೌಂಡೇಶನ್ ವರೆಗೆ ತಲುಪುತ್ತಾನೆ. ಅಂತಿಮವಾಗಿ ತಂದೆ ಮತ್ತು ಮಗಳ ನಡುವೆ ಭಾವನಾತ್ಮಕ ಪುನರ್ಮಿಲನವಾಗುತ್ತದೆ. ಆದರೆ ಹೊರಗೆ ಬರೋಕೆ ಇನ್ನೂ ಒಂದು ಭೀಕರ ಹೋರಾಟ ಎದುರಿದೆ. ಅಂತಿಮ ಸನ್ನಿವೇಶದಲ್ಲಿ ಜೆನ್ ತನ್ನ ಬುದ್ಧಿಮತ್ತೆಯಿಂದ ಫೌಂಡೇಶನ್ನಿಂದ ಪಾರಾಗಿ ಹೊರಬರುತ್ತಾಳೆ. ಆದರೆ ಅವಳ ಮನಸ್ಸು ಇನ್ನೂ ಅಲ್ಲಿ ಸಿಕ್ಕಿದ ಸಾಯು ಬದುಕಿನ ತಾರತಮ್ಯದ ಬಿಕ್ಕಟ್ಟುಗಳಿಂದ ಮುದುಡಿರುತ್ತದೆ. ಕೊನೆಯ ದೃಶ್ಯದಲ್ಲಿ ಅವಳು ಮನೆಗೆ ಹಿಂತಿರುಗಿದ ನಂತರವೂ, ಫೌಂಡೇಶನ್ನ ಒಂದು ಸದಸ್ಯಳು ಅವಳನ್ನು ಹಿಂಬಾಲಿಸುತ್ತಾಳೆ ಎಂಬ ಶಂಕೆ ಮೂಡುತ್ತದೆ. "Wrong Turn: Blood Game" ಚಿತ್ರವು ಮನುಷ್ಯನ ಅಹಂಕಾರ, ಹೊರಗಿನ ಲೋಕದ ಬಗ್ಗೆ ಅಜ್ಞಾನ ಮತ್ತು ನಂಬಿಕೆಗಳ ಕುರಿತ ಭೀಕರ ಚಿತ್ರಣವನ್ನು ನೀಡುತ್ತದೆ. ಈ ಕಥೆಯಲ್ಲಿ ಭಯ ಕೇವಲ ರಕ್ತಸಿಕ್ತ ದೃಶ್ಯಗಳಲ್ಲಿ ಅಲ್ಲ, ಆದರೆ ನಮ್ಮ ಒಳಗಿನ ನಂಬಿಕೆಗಳು, ನಿರ್ಧಾರಗಳು ಮತ್ತು ಸಹಜ ಸ್ವಭಾವದ ಮೇಲೆ ನಿಂತಿರುತ್ತದೆ. ನಮಸ್ಕಾರ, ಧನ್ಯವಾದಗಳು. ಈ ಚಿತ್ರ ವಿಶ್ಲೇಷಣೆಯು ನಿಮಗೆ ಇಷ್ಟವಾಯಿತಾ? ಇದನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ಹೇಳಿ, ಮತ್ತು ಇಂತಹ ಇನ್ನಷ್ಟು ಕಥೆಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.